Buddhassa. ಮಹಾಕಾರುಣಿಕ್ ತಥಾಗತ ಭಗವಾನ್ ಗೌತಮ ಬುದ್ಧ, ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಇಬ್ಬರು ಮಹಾಮಾನವತಾವಾದಿಗಳಿಗೆ ತ್ರಿವಾರ ವಂದನೆಯನ್ನು ಸಲ್ಲಿಸ್ತಾ, ಧಮ್ಮಕಾಯವನ್ನು ಈ ದೇಶದಲ್ಲಿ ನೆಲೆಗೊಳ್ಳುವಂತೆ ಮಾಡಿದಂಥ ಧಮ್ಮ ಸಾಮ್ರಾಟ ಅಶೋಕರನ್ನು ಸ್ಮರಿಸ್ತಾ, ಪೂಜನೀಯ ಭಿಕ್ಕು ಸಂಘಕ್ಕೆ ವಂದನೆಗಳನ್ನ ಸಲ್ಲಿಸ್ತಾ, ಹಾಗೆಯೇ best ಸಂಸ್ಥೆಯ ಎಲ್ಲ ಉಪಾಸಕ ಉಪಾಸಿಕ ಬಂಧುಗಳೇ, ಇಂದು ಬೋಧಿಸಪ್ತಾಹದ ನಾಲ್ಕನೇ ದಿನ best ಸಂಸ್ಥೆ ವತಿಯಿಂದ ಬುದ್ಧ ಪೂರ್ಣಿಮೆ ಆಚರಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜನೀಯ ಭಿಕ್ಕು ಸಂಘಕ್ಕೆ ಹಾಗೂ ಎಲ್ಲ ಉಪಾಸಕ ಬಂಧುಗಳಿಗೆ, ವಿಶೇಷವಾಗಿ best ಸಂಸ್ಥೆಯ ಪೋಷಕರಾದಂಥ ಆಯುಷ್ಮಾನ್ ಜಗನ್ನಾಥರವರು, ನಾನು ಕಳೆದ 4ನೇ ತಾರೀಕು ನಾನು ಕಾರ್ಯಕ್ರಮಕ್ಕೆ ಬರಬೇಕಿತ್ತು, ಬಾಬಾ ಸಾಹೇಬ್ರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಿತ್ತು. ಬಾಬಾ ಸಾಹೇಬ್ರ ಜಯಂತಿಯಲ್ಲಿ ಪಾಲ್ಗೊಳ್ಳದೆ 9ನೇ ತಾರೀಕು ಬೋಧಿಸಪ್ತಾಹಕ್ಕೆ ಅಂತೇಳಿ ಫಿಕ್ಸ್ ಮಾಡಿದಾಗ ನಾವು ಒಂದು ಗ್ರಾಮದಲ್ಲಿ ಅತಿ ಹೆಚ್ಚು ಜನ ಸೇರಿದಾಗ ಒಂದು 2-3 ಗಂಟೆ ಅಲ್ಲಿ ಒಂದು ದೊಡ್ಡದ ಚರ್ಚೆ, ಉಡಿಗಾಲದಲ್ಲಿ ಒಂದು ಒಳ್ಳೆ ಧಮ್ಮ ಚರ್ಚೆ ಆಯಿತು. ಇಡೀ ಊರಿಗೂರೇ ಸೇರಿತ್ತು. ಅದನ್ನು ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತ ಹೇಳಿ ಅವ್ರಿಗೆ ತಿಳಿಸ್ಬಿಟ್ಟು ನಾನು ಆ ಕಾರ್ಯಕ್ರಮಕ್ಕೆ ಇದಾದೆ. ಮತ್ತೆ ಅದೇ ವಿಚಾರವನ್ನು ಅವರು ಬೋಧಿಸಪ್ತಾಹದಲ್ಲಿ ಮಾತಾಡಿ ಅಂತ ಹೇಳೋದ್ರಿಂದ ಆವತ್ತು ಏನೋ ನಾನು ತಮ್ಮ ಜೊತೆ ವಿಚಾರವನ್ನು ಹಂಚ್ಕೋಬೇಕಂತೇಳಿ ಬಯಸಿದೆ. ಅದೇ ವಿಚಾರವನ್ನು ತಮಗೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡುತ್ತೆ. ಮೊದಲಿಗೆ ತಥಾಗತರು ಹೇಳಿದಂತೆ ಧಮ್ಮಪದದಲ್ಲಿ ಸುಖೋ ಬುದ್ಧಾನಂ ಉಪ್ಪಾದೋ ಸುಖೋ ಸದ್ದಮ್ಮ ದೇಶನಂ ಸುಖಂ ಸಂಘ ಸಾಮಗ್ಗಿ ಸಮಗ್ಗಾನಂ ತಪೋ ಸುಖೋ. ಸುಖೋ ಬುದ್ಧಾನಂ ಉಪ್ಪಾದೋ, ಬುದ್ಧರ ಜನನ ಈ ಜಗತ್ತಿನಲ್ಲಿ ಯಾವತ್ತಾಯಿತೋ ಆವಾಗಿಂದ ಸುಖ ಪ್ರಾರಂಭವಾಯಿತು. ಯಾಕಂದರೆ ಅವರ ಧಮ್ಮ ದೇಶನವನ್ನು ಕೇಳಿದಂಥವರು ಯಾವ ಎಲ್ಲ ರೀತಿಯ ದುಃಖ ದುಮ್ಮಾನಗಳಿಂದ ಹೊರಬಂದು ಸುಖ ಶಾಂತಿ ನೆಮ್ಮದಿಯ ಜೀವನವನ್ನು ಸಾಗಿಸಲಿಕ್ಕೆ ಅನುಕೂಲವಾಯಿತು. ಅವರ ಸಂಸ್ಕಾರಗಳ ಅನುಸಾರವಾಗಿ, ಸಂಸ್ಕಾರದ ಅನುಸಾರವಾಗಿ ಬುದ್ಧರ ಸಂಪರ್ಕಕ್ಕೆ ಬಂದಂಥ ಪ್ರತಿಯೊಬ್ಬರು ಬದಲಾದರು. ಮನುಷ್ಯರಷ್ಟೇ ಅಲ್ಲ, ಅನೇಕ ಜೀವಜಂತುಗಳು ಸಹ ಅವರ ಒಂದು ಪ್ರಭಾವಕ್ಕೆ, ಮೈತ್ರಿಗೆ ಒಳಗಾಗಿ ಬದಲಾದಂಥದ್ದನ್ನು ನಾವು ಕಾಣ್ತೀವಿ. ಸುಖ ಬುದ್ಧರ ಹುಟ್ಟಿನಿಂದ ಹುಟ್ಟು ಸುಖಕರ. ಸುಖಂ ಸದ್ದಮ್ಮ ದೇಶನಂಗ್ ಮತ್ತೆ ಸವಣಂಗ್. ಯಾವಾಗ ಧಮ್ಮವನ್ನು ಕೇಳ್ತೀವಿ ಮತ್ತು ಧಮ್ಮವನ್ನು ಚರ್ಚೆ ಮಾಡ್ತೀವಿ, ಅದು ಅತ್ಯಂತ ಸುಖಕರ. ಯಾಕಂದರೆ ಧಮ್ಮವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ, ಧಮ್ಮವನ್ನು ಮನ್ನಾ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ನಮ್ಮಲ್ಲಿ ಪ್ರಜ್ಞೆ ಉತ್ಪತ್ತಿ ಆಗುತ್ತೆ. ಯಾಕಂದರೆ ನಮ್ಮ ಮನಸ್ಸು ಅದರಲ್ಲಿ ಕ್ರಿಯೆಯಲ್ಲಿ ತೊಡಗಿ ಒಂದು ಕುಶಲ ಚಿತ್ತವಾಗಿ ಮನಸ್ಸು ಪರಿವರ್ತನೆ ಆಗಲಿಕ್ಕೆ ಪ್ರಾರಂಭವಾದಾಗ ಅದಕ್ಕಿಂತ ಹೆಚ್ಚಿನ ಸುಖಕರವನ್ನು ಬೇರೆ ಯಾವುದೂ ನೀಡಲಿಕ್ಕೆ ಸಾಧ್ಯವಿಲ್ಲ. ಸುಖಂ ಸಂಗಸ ಸಾಮಗ್ರಿ. ಇವತ್ತಿಲ್ಲಿ ಬಂತೇಜಿಗಳು, ಬಿಕ್ಕುಗಳು, ಬಿಕ್ಕುಣಿಯವರು ಮತ್ತು ಉಪಾಸಕ ಉಪಾಸಕಿಯರು ಒಟ್ಟಾರೆ ಎಲ್ಲರೂ ಕುಳಿತು ಪೂಜ್ಯ ಬಂತೇಜಿಯವರು, ಶೋಭನ ಬಂತೇಜಿಯವರು ಧ್ಯಾನವನ್ನು ಹೇಳ್ಕೊಟ್ರು, ಆನಾಪಾನಸತಿ ಧ್ಯಾನವನ್ನು ಹೇಳ್ಕೊಟ್ರು. ಆ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡಿದ್ವಿ. ಸಂಘಸ ಸಾಮಗ್ರಿ ಎಲ್ಲ ಒಟ್ಟಾಗಿ ಕೂರಿಸಿ ಸಮಗ್ಗಾನಂ ತಪೋಸುಖ, ಒಟ್ಟಾಗಿ ಸೇರಿ ಧ್ಯಾನ ಮಾಡ್ತಕ್ಕಂಥದ್ದು ಸುಖಕರ. ಯಾಕಂದರೆ ಒಬ್ಬೊಬ್ಬರೇ ಮಾಡ್ತಕ್ಕಂಥ ಧ್ಯಾನದ ಸಂದರ್ಭದಲ್ಲೂ ನಾವು ಡ್ರೌಸಿ ಆಗಲಿಕ್ಕೆ ಹೆಚ್ಚು ಅವಕಾಶ ಇರುತ್ತೆ. ಆದರೆ ಒಟ್ಟಾಗಿ ಎಲ್ಲರೂ ಕುಳಿತು ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವೈಬ್ರೇಟ್ ಇರ್ತದೆ, ಅಲ್ಲಿ ಒಬ್ಬರಿಂದ ಒಬ್ಬರಿಗೆ ಪ್ರೇರಣೆ ಇರ್ತದೆ. ಆ ಪ್ರೇರಣೆಗೆ ಅನುಸಾರವಾಗಿ ಧ್ಯಾನವನ್ನು ಮಾಡಲೇಬೇಕಂತಕ್ಕಂಥ ಒಂದು ಊರ್ಜಾ, ಜನ್ನಲ್ಲಿ ಹೇಳೋ ಪ್ರಕಾರ ನಮ್ಮಲ್ಲಿ ಊರ್ಜಾ ಹೆಚ್ಚು ಕ್ರಿಯೇಟ್ ಆಗಲಿಕ್ಕೆ ಒಬ್ಬರಿಂದ ಒಬ್ಬರು ಪ್ರೇರಕವಾಗಿ, ಅದರಿಂದ ಎಲ್ಲರೂ ಒಟ್ಟಾಗಿ ಕುಳಿತು ಧ್ಯಾನಿಸ್ತಕ್ಕಂಥದ್ದು ಅತ್ಯಂತ ಸುಖಕರ ಅಂತೇಳಿ ಹೇಳಿದ್ದಾರೆ. ಈಗ ನಾನು ಪ್ರಾರಂಭದಿಂದ ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಂದರ್ಭಗಳಲ್ಲೂ ಬಾಬಾ ಸಾಹೇಬ್ರನ್ನ ಸ್ಮರಿಸ್ತಾ, ಅವ್ರನ್ನ ನೆನೆಸ್ತಾ, ಅವ್ರನ್ನ ಬೋಧಿಸತ್ವ ಅಂತೇಳಿ ಉಚ್ಚಾರವನ್ನು ಮಾಡ್ತಾ ಕಾರ್ಯಕ್ರಮದಲ್ಲಿ ಅವ್ರಿಗೆ ಮೊದಲು ನಮನವನ್ನು ಸಲ್ಲಿಸಿ ಪ್ರಾರಂಭ ಮಾಡ್ತಕ್ಕಂಥದ್ದು. ನನ್ನ ಮಹಾಬೋಧಿ ಬಿಟ್ಟು 2003 ಬಂದ ತಮ್ಮಿಂದ ಬೋಧಿಧಮ್ಮವರ ಸಂಪರ್ಕ ಆದಾಗಿಂದ ಅದು ಪ್ರಾರಂಭವಾದಂಥದ್ದು. ಇದು ಕಂಟಿನ್ಯೂಟಿ ಅಂಟಿಲ್ ಲಾಸ್ಟ್ ಬ್ರೆತ್ವರೆಗೂ ಇರುತ್ತೆ. ಆ ನಿಟ್ಟಿನಲ್ಲಿ ಬೋಧಿಸತ್ವ ಅಂತೇಳಿ ಬಾಬಾ ಸಾಹೇಬ್ರನ್ನ ಯಾಕೆ ಕರಿತೀವಿ ಅಂದರೆ, ಡಾಕ್ಟರ್ ಸಾಹೇಬ್ ನಾವು ಚರ್ಚೆ ಮಾಡಿದಾಗ ತಥಾಗತರು ಬುದ್ಧತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಸಿದ್ಧಾರ್ಥ ಗೌತಮ ಬುದ್ಧರಾಗಿ ಪರಿವರ್ತನೆ ಆಗಿ ಯಾವ ರೀತಿ ಪರಿವರ್ತನೆ ಆದರು ಅಂತಕ್ಕಂಥದ್ದನ್ನು ಅಭಿಧಮ್ಮಿಕ್ ಲೆವೆಲ್ನಲ್ಲೂ ಚಿತ್ತಚೇತಸಿಕ ಲೆವೆಲ್ನಲ್ಲೂ ಚರ್ಚೆಯನ್ನು ಮಾಡಿರ್ತಾರೆ. ಪೂಜ್ಯ ಬಂತೇಜಿಯವರು ಡಿಸ್ಕಸ್ ಮಾಡಿರ್ತಾರೆ. ವಿಶೇಷವಾಗಿ ಡಾಕ್ಟರ್ ಸಾಹೇಬರು ಅದನ್ನು ಚೆನ್ನಾಗಿ ಓದ್ಕೊಂಡು ಮನ್ನಾ ಮಾಡ್ಕೊಂಡು ತಮಗೆ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಇಲ್ಲಿ ಬೋಧಿಸತ್ವ ತಥಾಗತರು ಹೇಳೋದೇನೆಂದರೆ, ಜಾತಕತೆಗಳ ಅನುಸಾರ ಹೇಳೋದ್ರೆ, ನಾನು ಬುದ್ಧತ್ವದ ಕಡೆಗೆ ಸಾಗಬೇಕಾದ್ರೆ ಎಷ್ಟೋ ಜನ್ಮಗಳನ್ನ ಎತ್ತಿ ಆ ಪಾರಮಿಗಳನ್ನು ಪರಿಪೂರ್ಣ ಮಾಡೋದ್ರಿಂದ ಪಾರಮಿ, ಉಪಪಾರಮಿ, ಪರಮಾರ್ಥ ಪಾರಮಿಗಳನ್ನ ಪರಿಪೂರ್ಣ ಮಾಡಲಾಗಿ ನಾನು ಸಮಾಸಂಬೋಧಿಯನ್ನು ಪ್ರಾಪ್ತಿ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಈಗ ನಾವೇನು ಮಾಡ್ತಾ ಇದ್ದೀವಿ, ಈಗ ನಾವಷ್ಟೇ ಅಲ್ಲ, ಇವತ್ತು ಜಪಾನ್ನಲ್ಲಿ ಅಥವಾ ಏಷ್ಯನ್ ಕಂಟ್ರಿಗಳಲ್ಲಿ, ಯುರೋಪ್ ಕಂಟ್ರಿಗಳಲ್ಲೂ ಸಹ ಬಾಬಾ ಸಾಹೇಬ್ರನ್ನ ಬೋಧಿಸತ್ವ ಅಂತೇಳಿ ಕರೀತಾರೆ. ಬೋಧಿಸತ್ವ ಅಂತಕ್ಕಂಥ ಯಾರು ಅಂತಂದರೆ, ಯಾರು ಪಾರಮಿಗಳ ಪರಿಪೂರ್ಣತೆಯನ್ನು ಮಾಡ್ತಕ್ಕಂಥ ಆ ಒಂದು ಚಕ್ರದೊಳಗೆ, ಆ ಒಂದು ಸ್ರೋತನಲ್ಲಿ ಇರ್ತಕ್ಕಂಥವ್ರು, ಮತ್ತು ಅದು ಪರಿಪೂರ್ಣತೆಯನ್ನು ಪಡೆದು ಅಂಟಿಲ್ ಒನ್ ಡೇ, ಒಂದು ದಿನ ಅವರು ಬುದ್ಧತ್ವದ ಕಡೆಗೆ ಸಾಕ್ತಕ್ಕಂಥವ್ರು ಅಂತೇಳಿ. ಯಾಕಂದರೆ ಸಿದ್ಧಾರ್ಥ ಗೌತಮರು ತಮ್ಮ ಇಡೀ ಜೀವನದ ಅವಧಿನಲ್ಲಿ ಎಲ್ಲ ಇದನ್ನು ನಾವು ನೋಡ್ತಾ ಹೋದಾಗ, ತ್ರಿಪಿಟಕ ಗ್ರಂಥಮಾಲೆಗಳನ್ನ ನಾವು ಅದನ್ನು ಸ್ಟಡಿ ಮಾಡ್ತಾ ಹೋದಾಗ ಪಾರಮಿಗಳನ್ನ ಯಾವ ಥರ ಪರಿಪೂರ್ಣ ಮಾಡಿದ್ರು, ಉಪಪಾರಮಿಯನ್ನು ಯಾವ ಥರ ಪರಿಪೂರ್ಣ ಮಾಡಿದ್ರು, ಪರಮಾರ್ಥ ಪಾರಮಿಯನ್ನು ಯಾವ ಥರ ಪರಿಪೂರ್ಣ ಮಾಡಿದ್ರು, ಅದನ್ನಂತೂ ನಮಗೆ ಬಡಬಂತೇಜಿರಿದ್ದಂಥ ಸಂದರ್ಭದಲ್ಲಿ ಒಂದು ಗಾತ್ರದಲ್ಲಿ ಅದನ್ನು ನೆನ್ಪಿಟ್ಕೋಬೇಕು. ಯಾವಾಗ ಅಂತಂದ್ರೆ ಯಾವ ಸಂದರ್ಭದಲ್ಲಿ ಕೇಳಿದ್ರು ಅದನ್ನ ಹೇಳೋ ಮಟ್ಟಿಗೆ ನೀವು ಅದನ್ನ ನೆನ್ಪಿಟ್ಕೋಬೇಕಂತೇಳಿ ಪಾರಮಿಗೆ ಒಂದು ಗಾಥವನ್ನು ಬರೆದಿರೋ. ದಾನಶೀಲಂಚ ನಿಕ್ಕಮ್ಮ ಪಣ್ಯವೀರಿಯೇನ ಪಂಚಮ ಕಂತಿ ಸಚ್ಚ ಅಧಿಷ್ಠಾನ ಮೆತ್ತುಪೆಕ್ಕ ಇಮೆ ದಶ. ಇದು 2099ರಲ್ಲಿ ಹೋದಾಗ ಬಾಯ್ಪಾಠ ಮಾಡ್ಕೊಂಡಿರ್ತಕ್ಕಂಥದ್ದು. ಅದು ಯಾವತ್ತೂ ಅದು ಮನ್ನ ಬೇಕಂದರೆ ನಮ್ಮ ಗೋಲೆ ಅದಲ್ಲ, ನಾವು ಮಾಡ್ತಕ್ಕಂಥ ರೀತಿ ಅದು ಅದರೊಳಗಡೆನೆ ಎಂಟೈರ್ ಧಮ್ಮ ಅಡಗಿದೆ.
ದಾನ, ಶೀಲಂಚ, ನಿಕ್ಕಮ, ಪಣ್ಯ, ವಿರಿಯನ, ಪಂಚಮ, ಐದನ ಒಂದು ಬಂಚು. ಕಂತಿ ಸಚ್ಚ ಅಧಿಷ್ಠಾನ ಮೆತ್ತುಪೆಕ್ಕ ಇಮೇದಸ. ಅದರಿಂದ ಇಷ್ಟೆಲ್ಲ ಪಾರಮಿಗಳನ್ನ ಪರಿಪೂರ್ಣ ಮಾಡಿ, ಪಾರಮಿಯನ್ನು ಪರಿಪೂರ್ಣ ಮಾಡಬೇಕಾದ ಸಂದರ್ಭದಲ್ಲಿ ಒಂದು ಬೇಸಿಕಲಿ ಒಂದು ಸ್ಟೆಪ್ಪು, ಎರಡನೇ ಸ್ಟೆಪ್ಪು ಪಾರಮ ಮಾಡ್ಬೇಕಾದ್ರೆ ಒಂದು ಸ್ಟೆಪ್ಪು, ಪರಮಾರ್ಥ ಪಾರಮಿಯನ್ನು ಮಾಡ್ಬೇಕಾದ್ರೆ ಒಂದು ಸ್ಟೆಪ್. ಅದನ್ನು ಕಳೆದ ಸಂದರ್ಭದಲ್ಲಿ ಅನೇಕ ಬಾರಿ ಚರ್ಚೆ ಆಗಿರುತ್ತೆ. ದಾನವನ್ನೇ ಉದಾಹರಣೆ ತಗೊಳ್ಳೋದಾದರೆ, ಒಂದು ಯಾವುದಾದ್ರೂ ವಸ್ತುವನ್ನು ಅಥವಾ ಬೇಕಾದಂಥ ನೀಡ್ಸ್ ಏನಿದೆ ಅದನ್ನು ನೀಡ್ತಕ್ಕಂಥದ್ದು ಒಂದು ಮೊದಲ ಹಂತದಲ್ಲಾದರೆ, ಜೀವವನ್ನು ಉಳಿಸ್ತಕ್ಕಂಥ ಪ್ರಯತ್ನ ಬೆಂಕಿಯಿಂದ ಅಥವಾ ಆಘಾತದಿಂದ, ಅಪಘಾತದಿಂದ ಜೀವನ ಉಳಿಸ್ತಕ್ಕಂಥ ಎರಡನೇ ಹಂತ ಆದರೆ, ತಮ್ಮ ಇಡೀ ಶರೀರವನ್ನೇ ದಾನ ನೀಡ್ತಕ್ಕಂಥದ್ದು ಅದು ಮೂರನೇ ಹಂತ, ಪರಮಾರ್ಥ ಪಾರಮಿ ಲೆವೆಲ್ಗೆ ಹೋಗುತ್ತೆ. ಅದು ಒಂದು ಜಾತಕತೆಯಲ್ಲಿ ಮೇಲ್ಗಡೆ ಬೋಧಿಸತ್ವ ತಿರುಗಾಡ್ತಿದ್ದಾಗ ಒಂದು ಹುಲಿ ತನ್ನ ಮರಿಗಳನ್ನೇ ತಿನ್ಲಿಕ್ಕೆ ಅಪಹರಿಸ್ತಿರ್ಬೇಕಾದಾಗ ಅದನ್ನು ಸೇವ್ ಮಾಡಲಿಕ್ಕೋಸ್ಕರ ತನ್ನ ಶರೀರವನ್ನೇ ನೀಡಿದ್ರು ಅಂತೇಳಿ. ಆ ಮಟ್ಟದ ಮನಸ್ಸು ಅದು ಬೋಧಿಸತ್ವರಲ್ಲಿ ಮಾತ್ರ ಬರಲಿಕ್ಕೆ ಸಾಧ್ಯ ಇದೆ. ಅದರಿಂದ ಬಾಬಾ ಸಾಹೇಬರು ಈ 10 ಪಾರಮಿಯನ್ನು ತಮ್ಮ ಜೀವಿತಾವಧಿನಲ್ಲಿ ಒನ್ ಲೈಫಲ್ಲಿ ಯಾವ ಥರ ಪರಿಪೂರ್ಣತೆಯನ್ನು ಮಾಡ್ಕೊಂಡು ಬೋಧಿಸತ್ವ ಅಂತೇಳಿ ಅವ್ರನ್ನ ಮಹಾರಾಷ್ಟ್ರ ಇರ್ಬೋದು ಅಥವಾ ಜಪಾನ್ ಇರ್ಬೋದು, ಜರ್ಮನ್ ಇರ್ಬೋದು, ಎಲ್ಲ ಕಡೆ ಸರ್ವಶ್ರೇಷ್ಠ ಮಾಂಕ್ಸ್. ನಾನು ತುಂಬ ಜನ ದೊಡ್ಡ ದೊಡ್ಡ ಬಂತ್ರಿಗಳನ್ನ ನೋಡಿದ್ದೀನಿ. ಅವ್ರು ಬಂದ ತಕ್ಷಣ ಫಸ್ಟ್ ಬಾಬಾ ಸಾಹೇಬ್ ಗಾರ್ಲ್ಯಾಂಡ್ ಮಾಡಿ ಹೋಗಿ ಕ್ಯಾಂಡಲ್ ಹಚ್ಚಿ ಬುದ್ಧವಂದನೆ ಮಾಡಿರ್ತಕ್ಕಂಥ ಜಪಾನಿಂದ ಬಂದಂಥ ಅನೇಕ ಜನ ಬಂತೇಜಿಗಳು, ದಲೈಲಾಮ ಆದಿಯಾಗಿ ಅನೇಕರು ಅವ್ರನ್ನ ಬೋಧಿಸತ್ವ ಅಂತೇಳಿ ಉಚ್ಚಾರ ಮಾಡಿ ಡಿಕ್ಲೇರ್ ಮಾಡಿರ್ತಕ್ಕಂಥ ನೋಡ್ತೀವಿ. ಈಗ ಮೊದಲಿಗೆ ದಾನ ಪಾರಮಿ. ಈ ದಾನ ಪಾರಮಿ ಅಂದರೆ ನೀಡ್ತಕ್ಕಂಥದ್ದು. ನಾವು ನೀಡ್ತಕ್ಕಂಥ ಏನಂದರೆ ನಮಗೆ ಗೊತ್ತಿರೋದನ್ನು, ನಮ್ಮ ಹತ್ರ ಇರ್ತಕ್ಕಂಥದ್ದನ್ನು ಶೇರ್ ಮಾಡ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂದ್ರೆ ನೀಡಿದ್ರ ನೀಡಿದ್ರ ಅಂತ ಹೇಳಿದ್ರೆ ಅವರು ಯಾವತ್ತಿಗೂ ಅವರ ನಂತರದಲ್ಲೂ ಇನ್ನೂ ಶತಶತಮಾನಗಳೊಳಗೂ ಇನ್ನೂ ಅನೇಕ ತಲೆಮಾರುಗಳು ಕಳೆದ್ರೂ ಮುಗಿಯದ ಒಂದು ದಾನವನ್ನು ನೀಡಿದ್ದಾರೆ, ಸಂಪತ್ತನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ಸಂಪತ್ತನ್ನು ಕೊಟ್ಟಿದ್ದಾರೆ.
ಇವತ್ತು 99%, ನಾನು 1% ಬಿಟ್ಟು ಮಾತಾಡ್ತೀನಿ, 99% ಇವತ್ತೇನಾದರೂ ಬದಲಾವಣೆ ಆಗಿದೆ, ಸಂಪೂರ್ಣವಾಗಿ ನಮ್ಮಲ್ಲಿ ಒಂದು ಉನ್ನತವಾದ ಒಂದು ಸ್ಥಾನವನ್ನು ತಲುಪಿದ್ದೀವಿ ಅಂತಂದರೆ ಅವ್ರು ನೀಡಿದಂಥ ಅದನ್ನು ದಾನ, ಅವರೇ ನೀಡಿರ್ತಕ್ಕಂಥದ್ದು. ನಮ್ಗೆ ಅರಿವಿಲ್ಲದೇನೆ, ನಾವು ಕೇಳ್ದೇನೆ, ನಮ್ಗೆ ಗೊತ್ತಿಲ್ಲದೇನೆ ನೀಡಿರ್ತಕ್ಕಂಥ ದಾನ ಅದು ಎಂದೂ ಮುಗಿಯದ ದಾನ. ವಿದ್ಯೆ ಇರ್ಬೋದು, ಉದ್ಯೋಗ ಇರ್ಬೋದು, ಅಧಿಕಾರ ಇರ್ಬೋದು, ಎಲ್ಲ ಥರದ್ದನ್ನು ನಮ್ಗೆ ಅರಿವಿಲ್ಲದೇನೆ ಅವ್ರು ನಮಗೆ ನೀಡಿದ್ದಾರೆ. ಅಂದರೆ ದಾನ ಪಾರಮಿಯನ್ನು ಅವರು ಪರಿಪೂರ್ಣ ಮಾಡ್ಕೊಂಡಿದ್ದಾರೆ.
ಪೂರೈಸಿದ್ದಾರೆ.
ಎರಡನೇದು ಶೀಲ. ಶೀಲದಲ್ಲಿ ಅವರಂಥ ಅಪ್ರತಿಮ ಶೀಲವಂತರು ಇನ್ನೊಬ್ಬರಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮಲ್ಲಿ ಏನಾಗುತ್ತೆ ಅಂತಂದರೆ ಸ್ವಲ್ಪ ಏನಾದರೂ ಒಂದು ವೇರಿಯೇಷನ್ ಆದಂಥ ಸಂದರ್ಭದಲ್ಲಿ ವಿಚಲಿತರಾಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇಂಗ್ಲೆಂಡ್ ಅಂತ ದೇಶದಲ್ಲಿ ಓದಬೇಕಂತ ಸಂದರ್ಭದಲ್ಲಿ ಒಂದೇ ಒಂದು ಸಂದರ್ಭವನ್ನು ನೆನೆಸ್ಕೊಳ್ಳೋದಾದರೆ ನಿಮೋನಿಯಾ ಬಂದಿರುತ್ತೆ ಅವ್ರಿಗೆ. ನಿಮೋನಿಯಾ ಬಂದಿರುತ್ತೆ. ನಿಮೋನಿಯಾಕ್ಕೆ ಮೆಡಿಸಿನ್ ತಗೊಂಡ್ರು ಒಂದು ವಾರ ಆದ್ರೂ ಕ್ಲಿಯರ್ ಆಗಿಲ್ಲ. ಆ ದೇಶದ ಒಂದು ವ್ಯವಸ್ಥೆ ಹೇಗಿದೆ, ಅಮೆರಿಕ ಇಂಗ್ಲೆಂಡ್ ಅಂದರೆ ಅದ್ರ ವ್ಯವಸ್ಥೆ ತಮಗೆಲ್ಲರಿಗೂ ಗೊತ್ತಿದೆ. ತಮ್ಗೆ ಮತ್ತೆ ಗೊತ್ತಿದ್ರು ಅದನ್ನು ಮತ್ತೆ ನಾನು ರೀಕಾಲ್ ಮಾಡಲಿಕ್ಕೆ, ಮತ್ತೆ ಅದನ್ನು ನೆನಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಅವತ್ತೇನಾಗಿದೆ ಅಂತಂದರೆ ಡಾಕ್ಟ್ರ್ ಹೇಳ್ತಾರೆ, ಇಲ್ಲಿ ಎಲ್ಲರೂ ಸರ್ವೇ ಸಾಮಾನ್ಯ ತಗೋತಾರೆ, ಇದು ನಿಮ್ಮ ದೇಶಕ್ಕೆ ಏನು ಗೊತ್ತಾಗಲ್ಲ, ಒಂದು ಸ್ವಲ್ಪ ವೈನ್ ಆಗಲಿ ಏನಾದರೂ ಡ್ರಿಂಕ್ಸನ್ನು ತಗೊಳ್ಳಿ ಅಂತ ಕೇಳ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನನ್ನ ಜನ ಈಗಾಗಲೇ ಆ ಮದ್ಯಪಾನಕ್ಕೆ ಒಳಗಾಗಿ ಗಲ್ಲಿ ಗಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾರೆ, ನಾನೇನಾದರೂ ಸ್ವೀಕಾರ ಮಾಡಿದೆ ಅಂತೇಳಿ ಗೊತ್ತಾಗೋದ್ರೆ ಇದನ್ನೇ ಮಾದರಿಯಾಗಿ ಇಟ್ಕೊಂಡು ಇನ್ನೇನಾಗ್ತಾರೋ ಗೊತ್ತಿಲ್ಲ, ನನ್ನ ಪ್ರಾಣ ಹೋಗಲಿ ಅಥವಾ ಈ ನಿಮೋನಿಯಾ ವಾಸಿ ಆಗಿದ್ರೂ ಚಿಂತೆ ಇಲ್ಲ, ನಾನು ಒಂದು ಹನಿಯನ್ನು ಸಹ ನನ್ನ ನಾಲ್ಗೆ ಮೇಲೆ ಟಚ್ ಮಾಡಲ್ಲ ಅಂತ ಹೇಳ್ತಾರೆ. ಇವತ್ತಿನ ಎಲ್ಲ ನಾಯಕರುಗಳು ದೊಡ್ಡ ದೊಡ್ಡ ಮಂದಿ ಎಲ್ಲ ನೋಡ್ತೀವಿ ನನಗೆ ಅಂತಂದರೆ ಒಂದು ಮುಖ ಬೇರೆ ಇರುತ್ತೆ, ಒಂದು ಮುಖ ಇನ್ನೊಂದಿರುತ್ತೆ. ಅಂದರೆ ತಥಾಗತರ ಮಾರ್ಗದಲ್ಲಿ ಅವ್ರು ಇದ್ದಂಗೆ ಏನು ಹೇಳ್ತಾ ಇದ್ರು, ಏನು ಆಲೋಚನೆ ಮಾಡ್ತಾಯಿದ್ರು, ಆ ಆಲೋಚನೆಗೆ ಅನುಸಾರವಾಗಿ ನಡೆದಂಥ ಅಪ್ರತಿಮ ಶೀಲವಂತರು ಬಾಬಾಸಾಹೇಬ್ ಅಂಬೇಡ್ಕರ್. ನಿಕ್ಕಮ್ಮ ತ್ಯಾಗಮಯಿ, ನಿಷ್ಕಾಮ ತ್ಯಾಗ, ನಿಕ್ಕಮ್ಮ ನಿಷ್ಕಾಮ ತ್ಯಾಗ, ಯಾವುದನ್ನೂ ಬಯಸದ ಅಪ್ರತಿಮ ತ್ಯಾಗವನ್ನು ಮಾಡಿದಂಥವ್ರು. ತಮ್ಮ 36ನೇ ವಯಸ್ಸಿಗೆ ಅವರ ಮನೇಲಿರ್ತಕ್ಕಂಥ 6 ಜನರನ್ನು ಕಳ್ಕೊಂಡಿರ್ತಾರೆ. ತಂದೆ ತಾಯಿ ತೀರ್ಕೊಂಡಿರ್ತಾರೆ, ತಾಯಿ ತೀರ್ಕೊಂಡಿರ್ತಾರೆ, 4 ಜನ 3 ಜನ ಮಕ್ಕಳು ತೀರ್ಕೊಂಡಿರ್ತಾರೆ, ಜೊತೆಗೆ ಮಡದಿನೂ ತೀರ್ಕೊಂಡಿರ್ತಾರೆ.
ಮಕ್ಕಳ
ಎಲ್ಲವನ್ನ ತೀರ್ಕೊಂಡ್ರು ಅಷ್ಟೊಂದು ಎಲ್ಲವನ್ನ ತ್ಯಾಗ ಮಾಡಿದ್ರು ಸಹ ಈ ಒಂದು ಡಿಪ್ರೆಷನ್ ಕ್ಲಾಸ್ ಏನು ತುಳಿತಕ್ಕೊಳಪಟ್ಟಂಥವ್ರನ್ನ ಮೇಲೆತ್ತಬೇಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಅಂಥ ಮಹಾನ್ ತ್ಯಾಗವನ್ನು ಮಾಡಿದಂಥವ್ರು ಬೇರೊಬ್ರು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ರಾಜರತ್ನ ಬಹಳ ಪ್ರೀತಿ ಮಗ ತೀರ್ಕೊಂಡಿರ್ತಾರೆ. ತೀರ್ಕೊಂಡ ಸಂದರ್ಭದಲ್ಲಿ ತಂತಿ ಏನು ಟೆಲಿಗ್ರಾಮ್ ಹೋಗುತ್ತೆ, ಬನ್ನಿ ವಾಪಸ್ ಬರ್ಬೇಕಂತ. ಈ ಸಂದರ್ಭದಲ್ಲಿ ನಾನು ವಾಪಸ್ ಬಂದದ್ದೇ ಆದರೆ ಇನ್ನೂ ಸಹಸ್ರಾರು ಸಹಸ್ರ ಕೋಟ್ಯಾಂತರ ಮಕ್ಕಳುಗಳನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಆದ್ದರಿಂದ ನನ್ನ ಮಗನನ್ನು ನನಗೆ ಮುಖ್ಯ ಅಲ್ಲ, ನನ್ನ ವಿದ್ಯೆ ಮುಖ್ಯ, ನನ್ನ ಅಭ್ಯಾಸ ಮುಖ್ಯ ಅಂತೇಳಿ ವಿದ್ಯೆಯನ್ನು ಮುಂದುವರಿಸ್ತಂಥವ್ರು. ಪಣ್ಯ, ಪಣ್ಯ ಅಂದರೆ ಜ್ಞಾನ, ಅಪ್ರತಿಮ ಜ್ಞಾನ. ಅದನ್ನೇನು ಹೇಳಬೇಕಾಗಿಲ್ಲ, ಇಡೀ ವಿಶ್ವವನ್ನು ಗುರುತಿಸ್ಕೊಂಡಿದೆ, ವಿಶ್ವಜ್ಞಾನಿ ಅಂತೇಳಿ ಗುರುತಿಸ್ಕೊಂಡಿದೆ, ವಿಶ್ವಜ್ಞಾನಿ ಅಂತೇಳಿ ಆಚರಣೆ ಮಾಡ್ತಾ ಇದೆ. ಅಂಥ ಮಹಾನ್ ಜ್ಞಾನಿ ಮತ್ತವ್ರು ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವ್ರು ಮಹಾನ್ ಜ್ಞಾನಿ ಆದ್ರಿಂದನೇ ಜ್ಞಾನ ಸಾಗರವನ್ನಂತ ತಥಾಗತ ಬುದ್ಧರಲ್ಲಿ ಶರಣಾದದ್ದು. ಎಲ್ಲ ಥರದ ಆಮಿಷವನ್ನು ಒಡ್ತಾರೆ. ಅವ್ರಿಗೆ ಅಧಿಕಾರದ ಲಾಲಸ ಇದ್ದಿದ್ರೆ ಮುಸಲ್ಮಾನರು ಸೇರ್ಬೋದಿತ್ತು, ಹಣದ ಲಾಲಸ ಇದ್ದಿದ್ರೆ ಕ್ರೈಸ್ತರು ಸೇರ್ಬೋದಿತ್ತು.
ಬೇಕಾದಷ್ಟು
ಎಲ್ಲ ಮೆಷಿನರಿ ವರ್ಕ್ ಮಾಡ್ತಿದ್ರು, ನಿಮ್ಗೆ ಏನು ಬೇಕು ಸಾಲ ಕಾಲೇಜ್ ಹಾಸ್ಪಿಟಲ್ ಎಲ್ಲ ಮಾಡ್ಕೊಡ್ತಿದ್ರು, ಹಣ ಬೇಕಾದಷ್ಟು ನೀಡ್ತಾಯಿದ್ರು. ಮುಸಲ್ಮಾನರು ಮತ್ತೆ ನಾವು ನೀವು ಒಂದಾದ್ರೆ ಅಧಿಕಾರ ಬೇಕಾದ್ರೆ ಇಟ್ಕೋಬೇಕು, ಎಲ್ಲವನ್ನ ರಿಜೆಕ್ಟ್ ಮಾಡಿದವರು ಅವ್ರು, ಎಲ್ಲವನ್ನ ತ್ಯಾಗ ಮಾಡಿದಂಥವ್ರು. ಅವ್ರ ಗೋಲ್ ಒಂದೇನೆ, ನನ್ನ ಏನು ಗೋಲ್ ಇದೆ ರೀಚ್ ಮಾಡ್ಬೇಕಂತಿದ್ದೀನಿ, ಏನು ನನ್ನ ಸಮುದಾಯವನ್ನು ಮೇಲೆತ್ತಬೇಕು ಅಂತೇಳಿ ಬಹಳ ತುಳಿತಕ್ಕೊಳಪಟ್ಟಂಥವ್ರನ್ನ ಎಲ್ಲರನ್ನೂ ಮೇಲೆತ್ತಬೇಕಂತಕ್ಕಂಥ ಒಂದು ಚಿಂತನೆ ಇಟ್ಕೊಂಡು ಎಲ್ಲವನ್ನ ರಿಜೆಕ್ಟ್ ಮಾಡ್ತಾ ಬಂದರು. ಅವ್ರು ಓದಂಥ ಸಂದರ್ಭದಲ್ಲೇ ಅಮೇರಿಕದಲ್ಲಿ ಮತ್ತು ಇಂಗ್ಲೆಂಡಲ್ಲಿ ಜಡ್ಜ್ ಆಗ್ಲಿಕ್ಕೆ ಅವಕಾಶ ಇತ್ತು. ಇನ್ನು ಅಲ್ಲಿ ಜಡ್ಜ್ ಆಗಿ ಕುಂತ್ಕೊಂಡ್ರೆ ಇಲ್ಲಿ ಪರಿಸ್ಥಿತಿ ನೋಡೋರು ಯಾರು? ನಮ್ಮಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಚೂರು ಸೆಟ್ಲ್ ಆತಂತಂದರೆ
ಅವರಲ್ಲೇ
ಹಾಂ, ಸೆಟ್ಲ್ ಆದ ತಕ್ಷಣ ಮರ್ತು ಬಿಡುತ್ತೆ. ಯಾಕಂದ್ರೆ ಬಾಬಾ ಸಾಹೇಬರು ಒಂದು 12 ಜನರನ್ನ ಹೈಯರ್ ಸ್ಟಡಿಗೆ ಅಂತೇಳಿ ಅಮೆರಿಕ ಕಳಿಸ್ಕೊಟ್ರು ಹೊರದೇಶಕ್ಕೆ. ಅವರು ಸ್ವಲ್ಪ ಸ್ಟಡಿ ಮಾಡ್ಕತ್ತಿಗೆ ಏನು ಮಾಡಿದ್ರು, ವಾಪಸ್ ಬರಲಿಲ್ಲ, ಒಬ್ಬರು ಬಂದಿಲ್ಲ. ಎಂಥ ಸ್ವಾರ್ಥಿಗಳಂತೇಳಿ ಅವರು ತುಂಬ ಯೋಚನೆ ಮಾಡ್ತಾರೆ. ಆದರೂ ಇವ್ರು ಸ್ವಾರ್ಥಿಗಳು ಅಂತೇಳಿ ಯೋಚನೆ ಮಾಡ್ತಾಯಿದ್ರು, ಕಣ್ಣೀರು ಇಡ್ತಾಯಿದ್ರು, ಮತ್ತೆ ಇವ್ರ ಬಗ್ಗೆ ಥಿಂಕ್ ಮಾಡ್ತಾಯಿದ್ರು. ಅದರಿಂದ ಅಲ್ಲೇ ಅವರ ತ್ಯಾಗದ ಒಂದು ಗುಣವನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗೇನೆ ಪಣ್ಯ ಆಯಿತು, ನಿಕ್ಕಮ್ಮ ಪಣ್ಯ, ಹಾಗೇನೆ ಇವ್ರ ಎಫರ್ಟ್, ಅವ್ರ ಎಫರ್ಟನ್ನು ನಾವು ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಎಲ್ಲಕ್ಕಿಂತ ಮೊದಲು ಲೈಬ್ರರಿಗೆ ಹೋಗ್ತಾಯಿದ್ರು, ಎಲ್ಲಕ್ಕಿಂತ ಕೊನೆಯಲ್ಲಿ ಎದ್ದು ಬರ್ತಾಯಿದ್ರು. ದಿನದ ಹೆಚ್ಚು ಸಮಯವನ್ನು ಜ್ಞಾನ ಓದೋದ್ರಲ್ಲಿ ಕಳೀತಾಯಿದ್ರು. ನಮಗೊಂದು SSLC degree, ಒಂದು MA ಆಗ್ಬಿಟ್ರೆ ಪುಸ್ತಕ ಮುಟ್ಟಲ್ಲ. ಆಮೇಲೆ ಮೊಬೈಲ್ ಸಿಕ್ಕಿದ್ರಂತೂ ಮುಗಿದೋಯ್ತು ಕತೆ. ಇವತ್ತಿನ ದಿನದಲ್ಲಂತೂ ಎಷ್ಟೊಂದು ಶ್ರಮ ಹಾಕಿ ಓದ್ತಾ ಇದ್ರು ಅಂದರೆ, ನಮ್ಮ ಚಿಕ್ಕ ಮಕ್ಳು LKG ಓದ್ತಕ್ಕಂಥ ಮಕ್ಕಳಿಂದ ಹಿಡಿದು ಡಬಲ್ ಡಿಗ್ರಿ ಹೈಯರ್ ಸ್ಟಡಿ ಮಾಡೋವರೆಗೂ ಬಾಬಾ ಸಾಹೇಬ್ರನ್ನೇ ಮಾರಲಾಗಿ ತೋರಿಸ್ಬೇಕು. ಯಾಕಂದ್ರೆ ಎಷ್ಟು ಓದ್ತಾ ಇದ್ರು ಓದ್ತಾ ಇದ್ರು ಅವ್ರೊಂದು ಮಾತನ್ನು ಹೇಳ್ತಾರೆ, ಪಡೋ ಪಡೋ ಇತ್ನಾ ಪಡೋ ತಾಕಿ ದುನಿಯಾ ದರ್ಜಾಯೆ. ನೀನು ಓದು ಓದು, ಎಷ್ಟು ಓದು ಅಂದರೆ ನಿನ್ನ ಮುಂದ್ಗಡೆ ಪ್ರಪಂಚ ಜಗತ್ತು ಎದುರಬೇಕು ಅಂತೇಳಿ. ಅವ್ರ ವಿದ್ವತ್ತು, ಅವ್ರ ಜ್ಞಾನ, ಅವರ ಶ್ರಮ, ಅವ್ರ ಎಫರ್ಟ್ ಯಾವ ಲೆವೆಲ್ಗಿತ್ತು ಅಂದರೆ, ಅವ್ರು ನಿಂತ್ಕೋತಾರೆ ಅಂದರೆ ಮುಂದ್ಗಡೆ ಇರ್ತಕ್ಕಂಥವ್ರಿಗೆ ಮಾತಾಡಲಿಕ್ಕೆ ಅವಕಾಶ ಆಗ್ತಿಲ್ಲ. ಯಾಕಂದರೆ ಡಿಬೇಟನ್ನು ನಾವು ಸಂವಿಧಾನ ಡಿಬೇಟನ್ನು ನೋಡಿದಾಗ ಒಬ್ಬರು ನಿಂತ್ಕೊಂಡು 360 ಜನಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ. ಅಂದರೆ ಅದಕ್ಕಷ್ಟು ಅದ್ರ ಹಿಂದ್ಗಡೆ ಅಷ್ಟೊಂದು ಶ್ರಮ ಇದೆ, ಪರಿಶ್ರಮ ಇದೆ, ಅಷ್ಟೊಂದು ವಿದ್ವತ್ತಿದೆ, ಅಷ್ಟೊಂದು ಜ್ಞಾನ ಇದೆ. ಕಂತಿ ಸಹನಾಮಯಿ, ಯಾವತ್ತೂ ತಮ್ಮ ಸಹನೆಯನ್ನು ಕಳ್ಕೊಳ್ಳಿಲ್ಲ. ಅದಕ್ಕೆ ಒಂದೆರಡು ಉದಾಹರಣೆ ಅಂತಂದರೆ ಕಳಾರಾಮ್ ಮಂದಿರ ಮತ್ತು ಮಹಾರ್ ಚೌಡರ ಕೆರೆಯನ್ನು ಸ್ಪರ್ಶ ಮಾಡಿದ ಸಂದರ್ಭದಲ್ಲಿ ಅವ್ರ ಮೇಲೆ ದಾಳಿ ಆಗುತ್ತೆ. ದಾಳಿಯಾಗಿ ಕಲ್ಲೇಟ್ ಬೀಳ್ತದೆ. ಕಲ್ಲೇಟ್ ಬಿದ್ದಂಥ ಸಂದರ್ಭದಲ್ಲಿ ಪಾಂಚ್ಪಾವಲಿ ಮತ್ತು ನಾಗ್ಪುರದ ಪೈಲ್ವಾನ್ಗಳು ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ನೀವು ಒಂದು ಹುಕುಂ ಕೊಡಿ ಸಾಕು ಅಂತ. ನೀವು ಒಂದು ಹುಕುಂ ಕೊಡಿ, ನಿಮ್ಮ ಒಂದನಿ ಬ್ಲಡ್ ಕೆಳಗಡೆ ಬಿದ್ದಿದೆಯಲ್ಲ, ಅವ್ರು ಯಾರಾದರೂ ಸರ್ ನಾವು ಹುಡುಕಿ ಅವ್ರನ್ನ ಮುಗಿಸ್ಬರ್ತೀವಿ ಅಂತಾರೆ. ಅವ್ರ ಸಹನೆ ಕಳ್ಕೊಳ್ಳೋದ ಬೇಡ, ನನ್ನ ದಾರಿ, ನನ್ನ ಕ್ರಾಂತಿ, ನನ್ನ ಬದಲಾವಣೆ ರಕ್ತರಹಿತವಾದಂಥದ್ದು, ರಕ್ತ ಸಹಿತವಾದಂಥದ್ದು, ಅದರಿಂದ ಬೇಡ, ಅದನ್ನು ಯಾವುದೇ ಕಾರಣಕ್ಕೂ ಹಲ್ಲೆ ಮಾಡ್ತಕ್ಕಂಥದ್ದಾಗಲಿ ದಾಳಿ ಮಾಡ್ತಕ್ಕಂಥದ್ದಾಗಲಿ ಬೇಡ. ಯಾಕಂದ್ರೆ ನನ್ನ ಮಾರ್ಗ ಬೇರೆ ಇದೆ. ಯಾಕಂದರೆ ಅವ್ರು 36ರಲ್ಲಿ 1936ರಲ್ಲೇ ಬುದ್ಧನ ಕಡೆಗೆ ಅವ್ರ ಮನಸ್ಸು ವಾಲಿರುತ್ತೆ, ಬುದ್ಧನ ಕಡೆ ಹೋಗ್ಬೇಕಂತ ಡಿಕ್ಲೇರ್ ಮಾಡಿರ್ತಾರೆ. ಮಧ್ಯೆ ಇದ್ದಂಥ ಕೆಲಸ ಕಾರ್ಯಗಳಿಂದ 56ರವರೆಗೂ ಅದನ್ನ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತಾರೆ. ಅವ್ರ ಗುರಿ ಅದೇ. ಆದ್ದರಿಂದ ಇಂಥ ರಕ್ತ ಕ್ರಾಂತಿಗೆ ಯಾವುದೇ ಕಾರಣಕ್ಕೂ ಅವಕಾಶವನ್ನು ಮಾಡಿಕೊಳ್ಳೋಣ ಅಂತೇಳಿ ಎಲ್ಲಕ್ಕಿಂತ ಸಹನೆಯಿಂದ ಸಹಿಸ್ಕೊಂಡಂಥವ್ರು ಅವ್ರ ಬಾಲ್ಯದಿಂದ ಹಿಡಿದು ಕೊನೆವರೆಗೂ. ಆ ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ಏನಾದರೂ ಒಂದು ಚೂರು ವ್ಯತ್ಯಾಸ ಮಾಡಿ 1-2% ಜನ ಎಲ್ಲ ರೀತಿಯ ಅವಕಾಶಗಳನ್ನು ಕೊಡದೇನೆ ತುಂಬ ನಿಕೃಷ್ಟವಾಗಿ ಒಂದು ದೊಡ್ಡ ಸಮೂಹವನ್ನು ಕಂಡಿದ್ದಾರೆ ಅಂತೇಳಿ ಅವ್ರ ಮೇಲೆ ಏನಾದ್ರು ಅಸಹನೆ ತೋರಿಸಿದ್ರೆ ತೋರಿಸಿಲ್ಲ. ಅವ್ರಿಗೂ ಪ್ರೊಟೆಕ್ಷನ್ನ ಕೊಟ್ಟರು. ತನ್ನ ವಿರೋಧಿಸ್ತಕ್ಕಂಥ ಕರುಣೆ, ಪ್ರೀತಿ, ಮೈತ್ರಿಯ ಪ್ರತೀಕವಾಗಿ ಅವ್ರಿಗೂ ಪ್ರೊಟೆಕ್ಷನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಸಚ್ಚ ನುಡಿದಂತೆ ನಡೀತಾಯಿದ್ರು, ನಡೆದಂತೆ ನುಡಿತಾ ಇದ್ರು. ಯಾವುದೇ ಕಾರಣಕ್ಕೂ ಅವರ ಸತ್ಯವನ್ನು ದಾಟಿ ಸತ್ಯವನ್ನು ಮೀರಿ ಹೋದಂಥವರಲ್ಲ. ಮಾತಿನ ಏನು ಮಾತಾಡ್ತಾರೋ ಅದರ ಮೇಲೆ ಮತ್ತೆ ಸ್ಟಿಕನ್ ಆಯ್ತಾಯಿದ್ರು. ಯಾವುದೇ ಕಾರಣಕ್ಕೂ ಬದಲಾಗ್ತಕ್ಕಂಥ ಮಾತು ಇಲ್ಲ. ಹಿಂದುವಾಗಿ ಹುಟ್ಟಿದ್ದೇನೆ ಅಂತ ಹೇಳಿದ್ರು, ಹಿಂದುವಾಗಿ ಸಾಯಲ್ಲ ಅಂತ ಹೇಳಿದ್ರು. ಅವ್ರು ಹುಟ್ಟಿದದ್ದು ನಿಜ, ಅದ್ರ ಸಾಯೋ ಸಂದರ್ಭದಲ್ಲಿ ಬೌದ್ಧರಾಗಿ ಬುದ್ಧರ ಒಂದು ಮಾರ್ಗದಲ್ಲಿ ಅವರ ಒಂದು ಅಂತ್ಯವನ್ನು ಕಂಡ್ರು. ಅಂತ ಸಚ್ಚಾರಿತ್ರ್ಯವನ್ನು ಹೊಂದಿದಂಥವರು. ಅಧಿಷ್ಠಾನ ಅದರ ದೃಢತೆ, ಒಂದು ದೃಢ ನಿರ್ಧಾರ, ನಾನು ಇಂಥ ಕೆಲಸವನ್ನು ಮಾಡಲೇಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ನಿಜವಾಗ್ಲೂ ಉದಾಹರಣೆ ತಗೋಬೇಕಂದ್ರೆ, ಈಗ ತಥಾಗತರು ಬೋಧಿ ವೃಕ್ಷದ ಕೆಳಗಡೆ ಕುಂತು ನಾನಿವತ್ತು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ, ನಾನು ಪ್ರತಿಜ್ಞೆ ಮಾಡಿ ನಾನು ಜ್ಞಾನೋದಯ ಪಡೆದ ಹೊರತು ನಾನು ಇಲ್ಲಿಂದ ಅಲಗಲ್ಲ ಅಂತೇಳಿ ಏನು ನಿರ್ಧಾರವನ್ನು ಮಾಡಿದ್ರು. ನಾನು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಗೆ ಹೋಗಲೇಬೇಕು, ನಾನು ಸಂವಿಧಾನವನ್ನು ಬರಲೇಬೇಕು. ಅದಕ್ಕೆ ಯಾವ ಥರದ ಒಂದು ನಿರ್ಧಾರವನ್ನು ಮಾಡಿದ್ರು ಅಂತಂದರೆ, ಇವ್ರು ಏನೆಲ್ಲ ಆಟ ಆಡಿದ್ರು ಆ ಒಂದು ನಿರ್ಧಾರಕ್ಕೆ ಬದ್ಧವಾಗಿ ಅವ್ರು ನಡ್ಕತ್ತ ಅದರೊಳಗಡೆ ಎಷ್ಟೇ ಕಷ್ಟ ಕಾರ್ಪಣ್ಯಗಳಿದ್ರು ಅವರ ನಿರ್ಧಾರಕ್ಕನುಸಾರವಾಗಿ ಅದನ್ನು ಬರೀತಕ್ಕಂಥ ಕೆಲಸವನ್ನು ಮಾಡಿದ್ರು. ಕೊನೆಯದಾಗಿ ಮೆತ್ತ ಮತ್ತು ಉಪೇಕ್ಷ. ಮೆತ್ತ ಕರುಣೆ, ಪ್ರೀತಿ, ಮೈತ್ರಿಯ ಒಂದು ಸಂಕೇತ ಬೋಧಿಸತ್ವರು. ಅವ್ರು ನೀಡಿದಂಥ ಧಮ್ಮ ಸರ್ವರನ್ನು ಕಾಪಾಡ್ತಕ್ಕಂಥ ಒಂದು ಮಹಾ ಮಾರ್ಗವನ್ನು, ಕರುಣೆಯ ಮಾರ್ಗವನ್ನು ತೋರ್ಕೊಟ್ಟೋಗಿದ್ದಾರೆ. ಉಪೇಕ್ಷ ಸ್ಥಿತಿಯಿಂದ ಅವ್ರು ಯಾವಾಗಲೂ ಇರ್ತಾಯಿದ್ರು, ಶಾಂತ ಚಿತ್ತಿಯಿಂದ ಇರ್ತಾಯಿದ್ರು. ಹೇಳ್ತಾರೆ ಅವರು ಕೊನೆಯ ದಿನಗಳಲ್ಲಿ, ನನ್ನ ಶರೀರದ ಹೊಟ್ಟೆಯಿಂದ ಎದೆಯಿಂದ ಮೇಲ್ಭಾಗ ಮಾತ್ರ ಆ್ಯಕ್ಟಿವ್ ಆಗಿದೆ, ಎದೆಯಿಂದ ಕೆಳಭಾಗ ನನ್ನ ಕಂಟ್ರೋಲಲ್ಲಿ ಇಲ್ಲ ಅಂತಿದ್ರು. ಯಾಕಂದ್ರೆ ನಾನು ತುಂಬಾ ಕಾಯಿಲೆಗಳು ಅಟ್ಯಾಕ್ ಆಗಿದೆ, ತುಂಬ ಜರ್ಜರಿತನಾಗಿದ್ದೀನಿ, ತುಂಬ ಬಳಲಿದ್ದೀನಿ. ಆದರೂ ಅವ್ರು ಕುಂತ್ಕೋಬೇಕಾದ್ರೆ ಓಮಣೆ ಪದ್ಮೆ ಹೋಮ ಅಂತ ಕುಂದಿರ್ತಾಯಿದ್ರು, ಎದ್ದೇಳಬೇಕಾದ್ರೆ ಓಮಣೆ ಪದ್ಮೆ ಹೋಮ ಅಂತೇಳಿ. ಈ ಟಿಬೆಟಿಯನ್ ಮಂತ್ರ ಏನಿದೆ, ರತ್ನದಲ್ಲಿ ಕಮಲದಲ್ಲಿ ಕುಳಿತಿರ್ತಕ್ಕಂಥ ರತ್ನಕ್ಕೆ ನಮನಗಳು ಅಂದರೆ ಬುದ್ಧರಿಗೆ ನಮನಗಳನ್ನ ಹೇಳಿ ಕುಂದಿರ್ತಾ ಇದ್ರು, ಬುದ್ಧರಿಗೆ ನಮನವನ್ನು ಮಾಡಿ ಎದ್ದೇಳ್ತಾ ಇದ್ರು. ಅಂಥ ಮಹಾಬೋಧಿಸತ್ವರು. ಇದು ಒಂದು ಶಾರ್ಟಾಗಿ ಒಂದು ಅವತ್ತು ಅಂಬೇಡ್ಕರ್ ಜಯಂತಿ ದಿನ ಮಾತಾಡಲಿಕ್ಕೆ ಹಾಕೊಂಡಂಥ ಪಾಯಿಂಟ್ಸ್. ಇನ್ನೂ ನೀವು ಅವರ 28 ವಾಲ್ಯೂಮ್ಗಳನ್ನು ನೀವು ಅದನ್ನು ನೋಡ್ತಾ ಒಂದೊಂದು ನೋಡ್ತಾ ಹೋದಾಗ ಅವರ ನಿಜವಾಗಲೂ ಅವರ ಸಾಧನೆ ಯಶೋಗಾಥೆ ಈ ಜಗತ್ತಿನಲ್ಲಿ ಯಾರಿಗೂ ನಿಲುಕದ ಒಂದು ಮಹಾ ಎತ್ತರದ ಒಂದು ಪರ್ಸ್ನಾಲಿಟಿ. ಆ ಒಂದು ಬೋಧಿಸತ್ವರ ಹಾದಿಯಲ್ಲಿ ಸಾಕ್ತಕ್ಕಂಥ ನಿಟ್ಟಿನಲ್ಲಿ ಅವರ ಹೆಸರಿನಲ್ಲೇ ಬೋಧಿಸತ್ವ ಎಜುಕೇಷನ್ ಸ್ಪಿರಿಚುವಲ್ ಟ್ರಸ್ಟ್ ಏನಿದೆ, ಒಂದು ಆಧ್ಯಾತ್ಮಿಕವಾಗಿ ಕಲ್ಚರಲ್ಲಿ ಡೆವಲಪ್ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಭಾಳ ಮುಂಚೂಣಿಯಲ್ಲಿ ಭಾಳ ಶ್ರದ್ಧೆಯಿಂದ ಸಾಕ್ತಾ ಇರ್ತಕ್ಕಂಥ ಉಪಾಸಕರಾದಂಥ ಮಹಾ ಉಪಾಸಕರಾದಂಥ ಜಗನ್ನಾಥ್ ಸಾಹೇಬರು ಮತ್ತು ಅವರ ಮನೆಯವರು ಹಾಗೂ ಎಲ್ಲ ಉಪಾಸಕ ಉಪಾಸಿಕ ಬಂಧುಗಳು ಈ ನಿಟ್ಟಿನಲ್ಲಿ ಧಮ್ಮದ ಮಾರ್ಗದಲ್ಲಿ ಸಾಗ್ತಾ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಅವರ ಕನಸನ್ನು ನನಸು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಬುದ್ಧ ಮನುಷ್ಯರಾಗಿ, ಪ್ರಬುದ್ಧ ಕುಟುಂಬವಾಗಿ, ಪ್ರಬುದ್ಧ ಸಮುದಾಯವಾದಾಗ ಇಡೀ ದೇಶ ಪ್ರಬುದ್ಧ ಭಾರತವಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ತಮ್ಮೆಲ್ಲರಿಗೂ ಧಮ್ಮ ಸಂದೇಶವನ್ನು ನೀಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜನೀಯ ಭಿಕ್ಕು ಸಂಘಕ್ಕೆ ಹಾಗೂ ಪೂಜನೀಯ ಬಂತೇಜಿಗಳಿಗೆ ಹಾಗೂ ಎಲ್ಲ ಉಪಾಸಕ ಉಪಾಸಕರಿಗೆ ಬುದ್ಧ ಭೀಮ ನಮನಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮೋ ಬುದ್ಧಾಯ. ಜೈ ಭೀಮ್.